ಸ್ನೇಹಿತರೆ, ನಾವಿಂದು ತುಮಕೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ, ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಿಂದ ಅನತಿ ದೂರದಲ್ಲಿರ್ತಕ್ಕಂತಹ ಅತ್ಯಂತ ಪ್ರಖ್ಯಾತ ಪ್ರವಾಸಿ ತಾಣವೊಂದರ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಈ ಒಂದು ಕ್ಷೇತ್ರ ಬೆಂಗಳೂರಿನಿಂದ 60 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಒಂದು ಕ್ಷೇತ್ರ. ಇದೊಂದು ಪ್ರಖ್ಯಾತ ಜೈನ ಯತಿಗಳ ಒಂದು ತಾಣ ಮತ್ತೊಂದು ಶ್ರೇಷ್ಠ ಪ್ರವಾಸಿ ತಾಣವೂ ಕೂಡ. ನಾವು ತುಮಕೂರು ಬೆಂಗಳೂರು ರಸ್ತೆಯಲ್ಲಿ ಬರ್ತಕ್ಕಂಥ ಹಿರೇಹಳ್ಳಿಯಿಂದ ಒಂದು 2-3 ಕಿಲೋಮೀಟರ್ನಲ್ಲಿ ಈ ಒಂದು ಕ್ಷೇತ್ರಕ್ಕೆ ನಾವು ಚಲಿಸಬಹುದಾಗಿದೆ. ಜೈನ ಧರ್ಮ ಜಗತ್ತಿನಲ್ಲೇ ತಾತ್ವಿಕ ವಿಚಾರದಲ್ಲಿ ಅತ್ಯಂತ ಶ್ರೇಷ್ಠ ಧರ್ಮ ಅಂದ್ರೆ ತಪ್ಪಾಗಲಾರದು. ಯಾಕೆಂದ್ರೆ ಪ್ರತಿಯೊಂದು ಪ್ರಾಣಿಗೂ ಕೂಡ ಬದುಕುವ ಹಕ್ಕಿದೆ. ಯಾವುದೇ ಪಶು ಪಕ್ಷಿ ಪ್ರಾಣಿಗಳಿಗೂ ಹಿಂಸೆಯನ್ನ ನೀಡಬಾರದು ಅನ್ನುವ ಒಂದು ಮಾರ್ಗವನ್ನ ಜಗತ್ತಿಗೆ ತಿಳಿಸಿಕೊಟ್ಟಂತಹ ಶ್ರೇಷ್ಠ ಧರ್ಮ ಈ ಒಂದು ಜೈನ ಧರ್ಮ. ಅಂತಹ ಒಂದು ಜೈನ ಧರ್ಮದ ಶ್ರೇಷ್ಠ ಯಾತ್ರಿಕ ಸ್ಥಳ ಈ ಒಂದು ಮಂದಾರಗಿರಿ. ಜೈನ ಧರ್ಮದಲ್ಲಿ ದೇವರನ್ನ ಪೂಜಿಸುವುದಿಲ್ಲ. ದೇವರಿಗೆ ಪರ್ಯಾಯವಾಗಿ ತಮ್ಮ ಒಂದು ಜೀವನದಲ್ಲಿ ಜೈನ ತತ್ವಗಳನ್ನು ಆಚರಿಸಿ ಸಾಧನೆಗೈದಂತಹ ಮಹನೀಯರನ್ನ ಅವರು ತೀರ್ಥಂಕರರ ರೂಪದಲ್ಲಿ ಪೂಜಿಸುವುದನ್ನ ಕಾಣಬಹುದಾಗಿದೆ. ಅಂತಹ ಪ್ರಮುಖ ತೀರ್ಥಂಕರರಲ್ಲಿ ಚಂದ್ರ ಪ್ರಭೆ ಅಂತಕ್ಕಂಥ ತೀರ್ಥಂಕರರು ಕೂಡ ಹೌದು. ಈಗ ನಾವು ಕಾಣ್ತಾ ಇರ್ತಕ್ಕಂತಹ ವಿಗ್ರಹ ಆ ಚಂದ್ರಪ್ರಭೆ ಅಂತಕ್ಕಂತಹ ತೀರ್ಥಂಕರರ ವಿಗ್ರಹವಾಗಿದ್ದು, ಇದು ಸುಮಾರು 21 ಅಡಿ ಅಂದ್ರೆ 6.4 ಮೀಟರ್ ಎತ್ತರದ ಒಂದು ಏಕಶಿಲಾ ಮೂರ್ತಿಯಾಗಿದೆ. ಬೆಟ್ಟದ ಬುಡದಲ್ಲಿ ಜೈನ ಆಚಾರ್ಯ ಶಾಂತಿ ಸಾಗರರಿಗೆ ಅರ್ಪಿತವಾಗಿರ್ತಕ್ಕಂಥ ಒಂದು ಗುರುಮಂದಿರ ಇದೆ. ಈ ಗುರುಮಂದಿರ 81 ಅಡಿ ಅಂದ್ರೆ 25 ಮೀಟರ್ ಇರತಕ್ಕಂತಹ ಒಂದು ಗುರುಮಂದಿರವಾಗಿದೆ. ದಿಗಂಬರ ಸನ್ಯಾಸಿಗಳು ಬಳಸ್ತಕ್ಕಂತಹ ಪಿಂಜಿ ಅಂದ್ರೆ ನವಿಲುಗರಿಯ ಬೀಸಣಿಕೆಯಂತೆ ಈ ಒಂದು ದೇವಾಲಯದ ಒಂದು ವಿನ್ಯಾಸವನ್ನು ಮಾಡಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಈ ದೇವಾಲಯವನ್ನ ಪಿಕಾಕ್ ಟೆಂಪಲ್ ಅಂತ ಕೂಡ ಸಾಮಾನ್ಯವಾಗಿ ಜನರು ಕರೆಯುವುದನ್ನ ಇಲ್ಲಿ ನಾವು ಕಾಣಬಹುದಾಗಿದೆ. ಈ ಒಂದು ದೇವಾಲಯ ಗಿನ್ನಿಸ್ ರೆಕಾರ್ಡ್ನಲ್ಲೂ ಕೂಡ ತನ್ನ ಹೆಸರನ್ನು ದಾಖಲಿಸುವುದರ ಮೂಲಕ ಎಲ್ಲರ ಆಕರ್ಷಣೆಗೆ ಪಾತ್ರವಾಗಿದೆ. ದೇವಾಲಯದ ಒಳಭಾಗದಲ್ಲಿ ನಾವು ಧ್ಯಾನಕ್ಕೆ ಕುಳಿತುಕೊಂಡ್ರೆ ನಮ್ಮನ್ನು ನಾವೇ ಮರೆತು ಹೋಗ್ಬಿಡ್ತೀವಿ. ಅಷ್ಟೊಂದು ಸುಂದರವಾದಂತಹ ಪ್ರಶಾಂತವಾದಂತಹ ಒಂದು ಸುಂದರ ಮಂದಿರ ಇದಾಗಿದೆ. ಮುಂದೆ ನಾವು ಮಂದಾರಗಿರಿ ಪರ್ವತದ ಮೇಲ್ಭಾಗಕ್ಕೆ ತೆರಳಿಕ್ಕೆ ಪ್ರಯಾಣವನ್ನು ಬೆಳೆಸಿದ್ವು. ಇಲ್ಲಿ ಸುಂದರವಾದಂತಹ ಒಂದು ಗಿರಿ ಪರ್ವತದ ಮೇಲ್ಭಾಗಕ್ಕೆ ಏರ್ತಕ್ಕಂಥದ್ದೇ ಒಂದು ರೀತಿಯಾದಂತಹ ಆನಂದ ಮತ್ತು ವಿಸ್ಮಯವನ್ನ ಪ್ರತಿಯೊಬ್ಬರ ಮನಸ್ಸಿಗೂ ಕೂಡ ತಂದು ಕೊಡ್ತದೆ. ಸುಂದರವಾದಂತಹ ಪ್ರಾಕೃತಿಕ ವಾತಾವರಣವನ್ನ ಇಲ್ಲಿ ಕಾಣಬಹುದಾಗಿದೆ.
ಮಂದಾರಗಿರಿ ದೇವಾಲಯ ಸಂಕೀರ್ಣವು ಮಲ್ಲಿನಾಥ ಹೆಸರಿನ ಪ್ರಮುಖ ಜೈನ ಯಾತ್ರಾ ಕೇಂದ್ರವಾಗಿದೆ. ಬೆಟ್ಟದ ತುದಿಯಲ್ಲಿ 12ನೇ ಶತಮಾನದ 4 ದೇವಾಲಯಗಳನ್ನ ಕಾಣಬಹುದಾಗಿದೆ ಮತ್ತು ಒಂದು ಸ್ತೂಪ, ತೀರ್ಥಂಕರ ವರ್ಣಚಿತ್ರಗಳೊಂದಿಗೆ ಬೃಹತ್ ಕಲ್ಲಿನ ಗೋಡೆಯನ್ನ ಇಲ್ಲಿ ನಿರ್ಮಿಸಿರುವುದನ್ನ ಗಮನಿಸಬಹುದಾಗಿದೆ. ಇಲ್ಲಿ ಸುಂದರವಾದಂತಹ ಕೃತಕ ಮರ ಮತ್ತು ಅಲ್ಲಿ ಜೈನ ಯತಿಗಳ ಒಂದು ಶಿಲಾ ಕೆತ್ತನೆ. ನಾವು ಈ ಗಿರಿಯಲ್ಲಿ 4 ಬಸದಿಗಳನ್ನ ಕಾಣಬಹುದಾಗಿದೆ. ಜೈನರ ಒಂದು ಪ್ರಾರ್ಥನಾ ಸ್ಥಳಗಳನ್ನ ಬಸದಿಗಳು ಅಂತ ಕರೆದುಕೊಂತಾರೆ. ತಮ್ಮ ಒಂದು ತೀರ್ಥಂಕರಗಳನ್ನ ಇಲ್ಲಿ ದೇವರ ಸ್ವರೂಪವಾಗಿ ಅವರು ಪ್ರಾರ್ಥಿಸ್ತಕ್ಕಂತಹ, ಪೂಜಿಸ್ತಕ್ಕಂಥ ಪದ್ಧತಿಗಳನ್ನ ಗಮನಿಸಬಹುದಾಗಿದೆ. ಸುಂದರವಾದಂತಹ ಜೈನ ಯತಿವರಿಯರ ತೀರ್ಥಂಕರ ವಿಗ್ರಹಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಸರಸ್ವತಿ ಎಂಬವಳು ಒಂದು ಹೆಣ್ಣಿನ ರೂಪವನ್ನ ತೊಟ್ಟವಳಲ್ಲ, ಪರಮ ಜಿತೇಂದ್ರ ವಾಣಿ ಸರಸ್ವತಿ ಎಂಬತಕ್ಕಂತಹ ಪಂಪ ಮಹಾಕವಿಯ ವಾಣಿಯನ್ನು ಕೂಡ ಈ ಒಂದು ಜೈನಾಲಯದಲ್ಲಿ ಹಾಕಿರುವುದನ್ನ ಗಮನಿಸಬಹುದಾಗಿದೆ. ಸುಂದರವಾದ ಮೈದಾಳ ಕೆರೆಯ ಒಂದು ವಿಹಾಂಗಣ ನೋಟವನ್ನ ಕಾಣಬಹುದಾಗಿದೆ. ಈ ಕೆರೆಯನ್ನ ಪದ್ಮಾವತಿ ಕೆರೆ ಅಂತಲೂ ಇಲ್ಲಿ ಕರೆದುಕೊಳ್ಳುವುದನ್ನ ಕಾಣಬಹುದಾಗಿದೆ. ಇದರ ಬಳಿ ಅಲ್ಲಲ್ಲೇ 8 ದೇವಿಯರ ವಿಗ್ರಹಗಳಿರುವುದನ್ನ ಕೂಡ ಗಮನಿಸಬಹುದು. ಇದು ಕೂಡ ಒಂದು ಪ್ರಖ್ಯಾತವಾಗಿರ್ತಕ್ಕಂತಹ ಒಂದು ಯಾತ್ರಾ ಸ್ಥಳ ಎಂದರೆ ತಪ್ಪಾಗಲಾರದು.
ಇಲ್ಲಿ ಜೈನ ಯತಿಗಳ ಪಾದದ ಗುರುತನ್ನ ಗಮನಿಸಬಹುದಾಗಿದೆ.